ಇನ್ನು ರಾಜ್ಯ ಬಣ ರಾಜಕೀಯಕ್ಕೆ ರಾಜ್ಯ ಉಸ್ತುವಾರಿಯೇ ಸುಸ್ತಾಗಿ ಹೋಗಿದ್ದಾರೆ. ರಣದೀಪ್ ಸಿಂಗ್ ಸುರ್ಜೇವಾಲ ರಾಜ್ಯದಲ್ಲೇ ಇದ್ದಾರೆ. ಇನ್ನೊಂದು ಕಡೆ ಶಾಸಕರ ಜೊತೆ 1-to-1 meeting ಕೂಡ ಮಾಡ್ತಾ ಇದ್ದಾರೆ. ಈಗ ರಣದೀಪ್ ಸುರ್ಜೇವಾಲ ಭೇಟಿಯಾಗಿ ಶಾಸಕರು ದೂರುಗಳ ಸುರಿಮಾಲೆಯನ್ನೇ ಹರಿಸ್ ಕೈ ಶಾಸಕರ ಅಹವಾಲನ್ನ ಈಗ ಸುರ್ಜೇವಾಲ ಸ್ವೀಕಾರ ಮಾಡ್ತಾ ಇದ್ದಾರೆ. 40ಕ್ಕಿಂತ ಹೆಚ್ಚು ಜನ ಶಾಸಕರಿಗೆ ಬುಲಾವ್ ಕೊಟ್ಟಿದ್ರು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ. ಅವ್ರನ್ನ ಭೇಟಿಯಾಗಿ ಅನೇಕ ಶಾಸಕರು ದೂರುಗಳನ್ನು ಕೊಡ್ತಾ ಇದ್ದಾರೆ. ಕೈ ಶಾಸಕರ ಅಹವಾಲನ್ನ ಸುರ್ಜೇವಾಲ ಸ್ವೀಕಾರ ಮಾಡ್ತಾ ಇದ್ದಾರೆ. ದೂರು ನೀಡುವ ನೆಪದಲ್ಲಿ ಶಾಸಕರ ಬಣ ರಾಜಕೀಯ ಕೂಡ ಮಾಡ್ತಾ ಇದ್ದಾರೆ. ಸಿಎಂ ಬದಲಾವಣೆ ಆಗಬೇಕು ಅನ್ನುವಂಥ ವಿಚಾರಗಳು ಕೇಳಿ ಬರ್ತಾ ಇದ್ದಾವೆ. ಬದಲಾವಣೆಗೆ ಈಗ ಸಾಕಷ್ಟು ಜನ ಪಟ್ಟು ಹಿಡಿದಿದ್ದಾರೆ. ಸಿಎಂ DCM ಬಣದಿಂದ ಈಗ ಉಸ್ತುವಾರಿಗೆ ಈಗ ಸಾಕಷ್ಟು ಟೆನ್ಷನ್ ಆಗ್ತಾ ಇದೆ. ಕಾಂಗ್ರೆಸ್ ಬಣ ರಾಜಕೀಯಕ್ಕೆ ಉಸ್ತುವಾರಿನೇ ಸುಸ್ತಾಗಿದ್ದಾರೆ ಅಂದ್ರೆ ಇನ್ನು ಎಲ್ಲಿ ಹೋಗಬೇಕು? ಹೈಕಮಾಂಡೇ ಇವತ್ತು ಇದಕ್ಕೇನಾದರೂ ಮದ್ದರಿಯುವಂಥ ಕೆಲಸಕ್ಕೆ ಮುಂದಾಗಲೇಬೇಕಾಗಿದೆ. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ಹತ್ರ ಈಗ ತರಹೇವಾರಿ ಕಂಪ್ಲೇಂಟನ್ನು ಮಾಡಿದ್ದಾರೆ ಅನೇಕ ಶಾಸಕರು. ಅದರಲ್ಲಿ ಮೊನ್ನೆ ಕೂಡ 7 ಜನ ಶಾಸಕರ ಜೊತೆ 1-to-1 meeting ಮಾಡಿದ್ರು. ಅದರಲ್ಲಿ BR ಪಾಟೀಲ್ಗೆ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ರು. ಸಾಕಷ್ಟು ಕಂಪ್ಲೇಂಟ್ ಮಾಡಿದ್ದಾರೆ. ಇನ್ನು ನಾಯಕತ್ವ ಬದಲು ಕುರಿತು ಬಹಿರಂಗ ಹೇಳಿಕೆಗೆ ಈಗ ಬ್ರೇಕ್ ಹಾಕಲಾಗಿದೆ. ಕಾಂಗ್ರೆಸ್ ನಾಯಕರಿಗೆ DK Shivakumar warning ಕೊಟ್ಟಿದ್ದಾರೆ. ಸ್ಪೆಷಲಿ ಶಾಸಕರಿಗೆ ಅಧಿಕಾರ ಹಂಚಿಕೆ ಚರ್ಚೆ ಆಗ್ತಾ ಇಲ್ಲ ಅಂತ ಸುರ್ಜೇವಾಲ ಹೇಳಿದ್ದಾರೆ. ಶಾಸಕರಿಗೆ ಎಷ್ಟೇ ಎಚ್ಚರಿಕೆ ಕೊಟ್ಟರು don't care, ನಾವು ಹೇಳೇ ಹೇಳ್ತೀವಿ, ಬದಲಾವಣೆ ಆಗಲೇಬೇಕು. DKಶಿ ಪರವಾಗಿ ಮೇಲಿಂದ ಮೇಲೆ ಸ್ಟೇಟ್ಮೆಂಟ್ಗಳು ಕೇಳಿ ಬರ್ತಾ ಇದ್ದಾವೆ. ಮತ್ತೊಂದು ಕಡೆ ಸಿಎಂ ಬಣದಿಂದಲೂ ಖಡಕ್ ಸಂದೇಶ ಈಗ DKಶಿ ಬಣಕ್ಕೆ ಕೊಡ್ತಾ ಇದ್ದಾರೆ. ಬಹಿರಂಗ ಹೇಳಿಕೆಗೆ ಬ್ರೇಕ್ ಹಾಕಿ ಅಂತ ವಾರ್ನಿಂಗ್ ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡೇ ಈ ಹಿಂದೆ ಹೇಳಿತ್ತು, ಯಾವುದೇ ಪಕ್ಷಕ್ಕೆ ಡ್ಯಾಮೇಜ್ ಆಗುವ ನಿಟ್ಟಿನಲ್ಲಿ ಬಹಿರಂಗ ಹೇಳಿಕೆ ಕೊಡಬೇಡಿ, ನಮ್ಮ ಪಕ್ಷದ ಆಂತರಿಕ ವಿಚಾರವನ್ನ ನಾವು ಕುತ್ಕೊಂಡು ಮಾತಾಡೋಣ. ಹಾಗಾಗಿನೇ ಈಗ ರಾಜ್ಯ ಉಸ್ತುವಾರಿ ಬಂದಿದ್ದಾರಲ್ಲ, ಅವ್ರ ಹತ್ರ ಮಾತಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ, ನಿಮ್ಮ ದುಃಖ ದುಮ್ಮಾನಗಳನ್ನು ಅವ್ರ ಹತ್ರ ಹೇಳಿ, ನಿಮ್ದು ಏನೇ ಮನವಿಗಳಿದ್ರೂ ಅವ್ರಿಗೆ ಸಲ್ಲಿಸಿ, ಪರಿಹಾರ ಸಿಕ್ಕೇ ಸಿಗ್ತದೆ, ಸಮಸ್ಯೆ ಇದ್ಮೇಲೆ ಪರಿಹಾರ ಇದ್ದೇ ಇರುತ್ತೆ ಅಂತ ಕಾಂಗ್ರೆಸ್ ಹೈಕಮಾಂಡೇ ರಾಜ್ಯ ನಾಯಕರುಗಳಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ರು. ಆದರೂ ಕೂಡ ಹೈಕಮಾಂಡ್ ಸೂಚನೆ ಕೊಟ್ಟಿದ್ರು ಅದನ್ನು ಮೀರಿ ಇವತ್ತು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ನಿಜಕ್ಕೂ ಸುರ್ಜೇವಾಲ್ಗೆ ದೊಡ್ಡ ಟೆನ್ಷನ್. ಇನ್ನು ಮೂರನೇ ದಿನವೂ ಶಾಸಕರ ಜೊತೆ ಸುರ್ಜೇವಾಲ ಸಭೆ ಆಗ್ತಾ ಇದೆ. ಮೊನ್ನೆನೂ ಸಭೆ ಆಯಿತು, ನಿನ್ನೆ ಸಭೆ ಆಯಿತು. 20 ಶಾಸಕರ ಜೊತೆ ಉಸ್ತುವಾರಿ 1-to-1 meeting. ಶಾಸಕರ ಅಸಮಾಧಾನ ಶಮನಕ್ಕೆ ಸುರ್ಜೇವಾಲ ಸರ್ಕಸ್ ಮಾಡ್ತಾ ಇದ್ದಾರೆ. 2 ದಿನಗಳಿಂದ 27 ಶಾಸಕರ ಜೊತೆ ಸಭೆ ನಡೆಸಿದ್ದಾರೆ. ಮೊನ್ನೆ ಮತ್ತು ನಿನ್ನೆ 2 ದಿನಗಳಿಂದ 27 ಶಾಸಕರ ಜೊತೆ ಸಭೆ ಮಾಡಿದ್ದಾರೆ. ಅದರಲ್ಲಿ BR ಪಾಟೀಲ್ರಿಂದ ಹಿಡಿದು ರಾಜು ಕಾಗೆವರೆಗೂ ಕೂಡ ಸಭೆಯಾಗಿದೆ. ಇನ್ನು ಮೂರನೇ ದಿನವು ಅಂದರೆ ಇವತ್ತು ಶಾಸಕರ ಜೊತೆ ಸುರ್ಜೇವಾಲ ಸಭೆ ಮಾಡ್ತಾರೆ. 20 ಶಾಸಕರ ಜೊತೆ ಉಸ್ತುವಾರಿ 1-to-1 meeting ಮಾಡ್ತಾರೆ. 40 ಜನ ಶಾಸಕರಿಗೆ ಬುಲಾವ್ ಕೊಟ್ಟಿದ್ರು. ಆ 40 ಜನ ಶಾಸಕರಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕಂಪ್ಲೇಂಟು, ಒಬ್ಬೊಬ್ಬರದ್ದು ಒಂದೊಂದು ಸಮಸ್ಯೆ, ಒಬ್ಬೊಬ್ಬರದ್ದು ಒಂದೊಂದು ಅಸಮಾಧಾನ. ಈ ಎಲ್ಲ ಅಸಮಾಧಾನಗಳನ್ನು ಒಟ್ಟುಗೂಡಿಸಿ ಅದನ್ನು ಶಮನ ಮಾಡುವಂಥ ಕೆಲಸಕ್ಕೆ, ಮದ್ದರಿಯುವಂಥ ಕೆಲಸಕ್ಕೆ ಸುರ್ಜೇವಾಲ ಮುಂದಾಗ್ತಾರ? ಯಾಕಂದರೆ ನೋಡಿ, ಕಾಂಗ್ರೆಸ್ ಉಸ್ತುವಾರಿ ರಾಜ್ಯದಲ್ಲಿ ಇದ್ದಾಗಲೇ ಬದಲಾವಣೆಯ ಬಿರುಗಾಳಿ ದೊಡ್ಡ ಮಟ್ಟದಲ್ಲಿ ಬೀಸ್ತಾ ಇದೆ. ಈಗಲೇ ನಾವೇನಾದರೂ ಬೇಳೆ ಬೇಯಿಸ್ಕೋಬೇಕು, ಉಸ್ತುವಾರಿಗಳು ವಾಪಸ್ ದೆಹಲಿಗೆ ಹೋದ್ಮೇಲೆ ಅದನ್ನು ನಾವು ಮಾತಾಡಿ ಪ್ರಯೋಜನ ಇಲ್ಲ. ಈ ಥರ ಒಂದಿಷ್ಟು ಶಾಸಕರು ಲೆಕ್ಕಾಚಾರಗಳನ್ನು ಹಾಕ್ತಾ ಇದ್ದಾರೆ. ಇನ್ನು ಇವತ್ತು ಕೂಡ ಹಲವು ರೆಬಲ್ ಶಾಸಕರ ಜೊತೆ ಮೀಟಿಂಗ್ ಮಾಡ್ತಾರೆ ಸುರ್ಜೇವಾಲ. ಮಂಡ್ಯ ಶಾಸಕ ರವಿ ಗಣಿಗ, ಮದ್ದೂರು ಶಾಸಕ ಉದಯಗೌಡ, ಮಡಿಕೇರಿ ಶಾಸಕ ಮಂತರ್ಗೌಡ ಹಾಗೂ ಶಾಸಕ ಪೊನ್ನಣ್ಣ ಇವ್ರ ಜೊತೆ ಇವತ್ತು ಮೀಟಿಂಗ್. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ದರ್ಶನ್ ಧ್ರುವನಾರಾಯಣ್, ಇನ್ನು ಮೂಡಿಗೆರೆಯ ನಯನ ಮೋಟಮ್ಮ ಮತ್ತು ಶಾಸಕ ನರೇಂದ್ರ ಸ್ವಾಮಿ, ತರೀಕೆರೆ ಶ್ರೀನಿವಾಸ್ ಸೇರಿದಂತೆ 20 ಶಾಸಕರ ಜೊತೆ ಸುರ್ಜೇವಾಲ ಮೂರನೇ ದಿವಸ ಇವತ್ತು ಸಭೆ ಮಾಡ್ತಾರೆ. ಎಲ್ಲ ಶಾಸಕರ ಅಭಿಪ್ರಾಯವನ್ನ ಸುರ್ಜೇವಾಲ ಸಂಗ್ರಹ ಮಾಡ್ತಾರೆ. ಇವತ್ತು ಕೂಡ ಹಲವು ರೆಬಲ್ ಶಾಸಕರ ಜೊತೆ ಏನು ಮೀಟಿಂಗ್ ಇದೆಯಲ್ಲ, ಇವತ್ತು ಬೇರೆ ಬೇರೆ ಕ್ಷೇತ್ರದ MLAಗಳ ಮೀಟಿಂಗ್. ಅದರಲ್ಲಿ ಬಹಳ ಮುಖ್ಯವಾಗಿ ರವಿ ಗಣಿಗ, ಈಗೇನೀಗ ಇಕ್ಬಾಲ್ ಹುಸೇನ್ ಹೇಳಿಕೆಯನ್ನು ಕೊಟ್ಟಿದ್ರಲ್ಲ, DK Shivakumar ಮುಖ್ಯಮಂತ್ರಿ ಆಗಬೇಕಂತ, ಅದೇ ರೀತಿಯಾದಂತಹ ಹೇಳಿಕೆಯನ್ನು ಈ ಹಿಂದೆ ಕೂಡ ಕೊಟ್ಟಿದ್ರು ರವಿ ಗಣಿಗ. ಆ ವಿಚಾರ ಇವತ್ತೇನಾದರೂ ಪ್ರಸ್ತಾಪ ಆಗ್ಬೋದಾ ಅಂತ. ಯಾಕಂದರೆ ಒಂದು ಕಡೆ ರಾಜ್ಯ ಉಸ್ತುವಾರಿ ಹೇಳ್ತಾ ಇದ್ದಾರೆ ಸುರ್ಜೇವಾಲ, ಇಲ್ಲಿ ಬದಲಾವಣೆ ವಿಚಾರದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾನು ಬಂದಿಲ್ಲ, ಏನು ನಿಮ್ಮ ಅಸಮಾಧಾನಗಳಿದಾವೆ, ಆ ಅಸಮಾಧಾನಕ್ಕೆ ನಾವು ಮದ್ದರಿಯುವಂಥ ಕೆಲಸಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಸಾಕಷ್ಟು ಜನ ಶಾಸಕರು ಈಗ ಹೇಳ್ತಾ ಇರುವಂಥ ಮಾತಂದರೆ, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಿಲ್ಲ, ಗ್ಯಾರಂಟಿಗಳ ಜಂಜಾಟದಲ್ಲಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಮತ್ತು ಅನೇಕ ಇಲಾಖೆಗಳಲ್ಲಿ ಸಾಕಷ್ಟು ಗೋಲ್ಮಾಲ್ಗಳಾಗ್ತಾ ಇದ್ದಾವೆ, ಹೀಗೆ ಸಾಕಷ್ಟು ಒಂದಿಷ್ಟು ಅಸಮಾಧಾನಗಳನ್ನು ಹೊರಗಡೆ ಹಾಕಿದರು. ಇವತ್ತು ಮೂಡಿಗೆರೆ ಶಾಸಕ ಇರ್ಬೋದು, ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ ಇರ್ಬೋದು, ರವಿ ಗಣಿಗ ಇರ್ಬೋದು, ಹೀಗೆ ಸಾಕಷ್ಟು ಜನ ಶಾಸಕರ ಜೊತೆ ಒಟ್ಟು 20ಕ್ಕಿಂತ ಹೆಚ್ಚಿನ ಶಾಸಕರ ಜೊತೆ ಇವತ್ತು ಮೀಟಿಂಗನ್ನು ಮಾಡ್ತಾರೆ. ಅದರಲ್ಲಿ ಭಾಳ ಮುಖ್ಯವಾಗಿ ರವಿ ಗಣಿಗ, ಮದ್ದೂರು ಶಾಸಕ ಉದಯ್ ಗೌಡ, ಮಡಿಕೇರಿ ಶಾಸಕ ಮಂತರ್ಗೌಡ, ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ, ಹೀಗೆ ಬೇರೆ ಬೇರೆ ಶಾಸಕರ ಜೊತೆನೂ ಕೂಡ ಚರ್ಚೆ ಮಾಡ್ತಾರೆ. ಮತ್ತು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಏನು ಸಮಸ್ಯೆ ಆಗಿದೆ ಅದಕ್ಕೆ ಸಹಜವಾಗಿ ಉತ್ತರ ತೆಗೆದುಕೊಳ್ತಾರೆ. ಮತ್ತು ಎಲ್ಲ ಶಾಸಕರ ಅಭಿಪ್ರಾಯ ಒಂದೇ ಆಗಿದೆ, ಆಲ್ಮೋಸ್ಟ್ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಒಂದು ಮೋರಿನೂ ನಿರ್ಮಾಣ ಮಾಡೋಕ್ಕಾಗಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಒಂದು ರಸ್ತೆನೂ ನಿರ್ಮಾಣ ಮಾಡೋಕ್ಕಾಗಿಲ್ಲ. ಇದಕ್ಕೆಲ್ಲ ಕಾರಣ ಏನು? ಹಣ ಬಿಡುಗಡೆ ಆಗಿಲ್ಲ. ಹಣ ಬಿಡುಗಡೆ ಆದರೆ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ಯಾಕಂದರೆ BR Patil, Gaviyappa, Raju Kage ಅನೇಕ ಜನ ಗ್ಯಾರಂಟಿಗಳ ಬಗ್ಗೆ ಅಪಸ್ವರ ಎತ್ತಿದ್ದಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಲ್ರೆಡಿ ರಾಜ್ಯಕ್ಕೆ ಎಂಟ್ರಿ ಕೊಟ್ಟು 3 ದಿವಸ ಆಯಿತು. ಕಳೆದ 2 ದಿನಗಳಿಂದ 27 ಶಾಸಕರ ಜೊತೆ ಈಗ 1-to-1 meeting ಮಾಡಿದ್ದಾರೆ. ಇವತ್ತು ಮೂರನೇ ದಿನ, ಇವತ್ತು 20ಕ್ಕಿಂತ ಹೆಚ್ಚು ಶಾಸಕರ ಜೊತೆ ಚರ್ಚೆ ಮಾಡ್ತಾರೆ. 2 ದಿವಸಗಳಲ್ಲಿ ಏನೇನೆಲ್ಲ ದೂರುಗಳು ಸಲ್ಲಿಕೆ ಆಗಿರ್ಬೋದು, ಮದ್ದರಿಯುವಂಥ ಕೆಲಸಕ್ಕೆ ಸುರ್ಜೇವಾಲಾ ಮುಂದಾಗಿದ್ದಾರಾ? ಇವತ್ತು ಏನು ಶಾಸಕರ ಜೊತೆ ಚರ್ಚೆ ಮಾಡ್ತಾರಲ್ಲ, ಯಾವ ನಿರ್ಧಾರಕ್ಕೆ ಬರ್ತಾರೆ? ಒಂದು ಕಡೆ ಬದಲಾವಣೆ ಬಿರುಗಾಳಿ ಬೇರೆ ಕೇಳಿ ಬರ್ತಾ ಇದೆ. ಅಭಿಷೇಕ್.
ಸಚಿನ್, ಖಂಡಿತ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಭುಗಿಲೆಗಿರುವಂತಹ ಅಸಮಾಧಾನದ ಒಂದು ಗಾಳಿಯನ್ನ ತಣ್ಣಗಾಗಿಸುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಕಳೆದ 2 ದಿನದಿಂದ ಬೆಂಗಳೂರಲ್ಲಿ ಬೀಡು ಬಿಟ್ಟಿರುವಂತದ್ದು. ಅದರಲ್ಲೂ ಕೂಡ ರಾಜ್ಯ ಉಸ್ತುವಾರಿ ಏನು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕಳೆದ 2 ದಿನದಿಂದ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಆ ಸಭೆ ನಡೆಸಿ ನಿರಂತರವಾಗಿ ಶಾಸಕರ ಜೊತೆ ಸಭೆ ಮಾಡ್ತಿದ್ದಾರೆ. ಇಂದು ಪ್ರಮುಖವಾಗಿ ಮೂರನೇ ದಿನ ಏನು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರ ಜೊತೆ ಸಭೆಯನ್ನ ಮಾಡ್ತಾರೆ. ಪ್ರಮುಖವಾಗಿ ಏನು ಟ್ರಬಲ್ ಶೂಟರ್ ಅಂತ ಬಿಂಬಿಸಲಾಗಿರ್ತಕ್ಕಂಥ ಕೆಲವೊಂದು ಶಾಸಕರ ಜೊತೆ ಇಂದು ಹೈ ವೋಲ್ಟೇಜ್ ಮೀಟಿಂಗ್ ನ ಇಟ್ಕೊಂಡಿದ್ದಾರೆ. ಪ್ರಮುಖವಾಗಿ ಇಂದು ಬೆಳಿಗ್ಗೆ 11 ಗಂಟೆಯಿಂದ ಈ ಒಂದು ಸಭೆ ಆರಂಭ ಆಗುತ್ತೆ. ಇದರಲ್ಲಿ ಪ್ರಮುಖವಾಗಿ ಶಾಸಕರ ಏನು ಅಹವಾಲು ಸ್ವೀಕರಿಸುವಂತ ಒಂದು ಕೆಲಸ ಕಾರ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಂದ ಆಗುತ್ತೆ. ಇದರ ಹೊರತಾಗಿ ಪ್ರಮುಖವಾಗಿ ಏನು ಇಂದು ಚಿಕ್ಕಬಳ್ಳಾಪುರದಲ್ಲಿ ಸಚಿವ ಸಂಪುಟ ಇರೋದ್ರಿಂದ ಅದನ್ನ ಮುಗಿಸ್ಕೊಂಡು ಮತ್ತೆ ಏನು ಬೆಂಗಳೂರಿಗೆ ಪರಮೇಶ್ವರ್ ಅವರು ಮತ್ತು ಮಹದೇವ್ ಅವರು ಬಂದು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರನ್ನ ಮೀಟ್ ಮಾಡುವಂತ ಒಂದು ಎಲ್ಲ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಒಟ್ಟಿನಲ್ಲಿ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರ್ತಕ್ಕಂಥ ಡ್ಯಾಮೇಜ್ ಕಂಟ್ರೋಲ್ಗೆ ಹೈಕಮಾಂಡ್ ನಾಯಕರು ಇಲ್ದಿರುವಂತದ್ದು, ಜೊತೆಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಖುದ್ದಾಗಿ ಶಾಸಕರ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತದ್ದು ಕೆಲಸಕ್ಕೆ ಮಾಡ್ತಿರುವಂತದ್ದು, ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.